ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತು ಒಂದು ವೀಕ್ಷಕರು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವಿಚಿತ್ರ ಪ್ರಶ್ನೆಯನ್ನು ಹಾಕಿದ್ದಾರೆ. ಅದು ಏನು ಅಂದರೆ, ಜನಸಾಮಾನ್ಯರಲ್ಲಿ ಹೆಚ್ಚಾಗಿ ಕೇಳುವ ವಿಷಯದ ಬಗ್ಗೆನೇ ಇದನ್ನು ಕೂಡ. ನಮ್ಮ ಜಾಗದಲ್ಲಿ ಅಂದರೆ ಅವರ ಮನೆ ಕಟ್ಟುವ ಪ್ಲಾಟ್ನಲ್ಲಿ ಹಾವು ಹುತ್ತ ಕಟ್ಟಿದೆ, ನಾವು ಅಲ್ಲಿ ಮನೆ ಕಟ್ಟಬಹುದಾ ಅಂತ ಅವರ ಪ್ರಶ್ನೆ. ಆದರೆ ನಾನು ಕಮೆಂಟ್ನಲ್ಲಿ ಅವರಿಗೆ ರಿಪ್ಲೈ ಕೊಟ್ಟಿಲ್ಲ. ಯಾಕೆಂದರೆ ಇದರ ಹಿಂದೆ ತುಂಬ ದೀರ್ಘವಾದ ಧಾರ್ಮಿಕ ಮಹತ್ವಶಾಸ್ತ್ರದ ವಿವರಣೆ ಇದೆ. ಇವತ್ತು ಅದನ್ನು ಸಂಪೂರ್ಣವಾಗಿ ಸುಲಭವಾಗಿ ಎಲ್ಲರಿಗಾಗಿಯೂ ನಾನು ಈ ವಿಡಿಯೋದಲ್ಲಿ ವಿವರಿಸುತ್ತೇನೆ. ಎಷ್ಟೋ ಜನಕ್ಕೆ ಈ ಸಂದೇಹ ಇರಬಹುದು, ಅವರಿಗಾಗಿ ಇದನ್ನು ನಾನು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಚಿಕ್ಕದಾಗಿ ಹೇಳೋ ವಿಷಯ ಇಲ್ಲ ಇದು. ಮೊದಲು ನಮ್ಮ ಹಿಂದೂ ಧರ್ಮದಲ್ಲಿ ಹಾವು, ಸರ್ಪ, ನಾಗ ಇವುಗಳೆಲ್ಲ ದೇವತೆಗಳಾಗಿ ನಾವು ಪೂಜಿಸುತ್ತೀವಿ. ಶ್ರೀಮನ್ನಾರಾಯಣನು ನಾಗಶಯನನ ಮೇಲೆ ಮಲಗಿರ್ತಾನೆ, ಯಾವಾಗಲೂ ವಿಶ್ರಾಂತಿ ಪಡಿತಿರ್ತಾನೆ. ಅದಕ್ಕೋಸ್ಕರವೇ ಅವನಿಗೆ ಅನಂತಶಯನ, ನಾಗಶಯನ, ಅನಂತನಾಥ ಹಾಗೆಲ್ಲ ಹೆಸರಿನಿಂದ ನಾವು ಅವನ ಪೂಜಿಸುತ್ತಿರ್ತೀವಿ. ಅದೇ ಥರ ಶಿವನೂ ಕೂಡ ತನ್ನ ಕಂಠಕ್ಕೆ ಹಾವನ್ನು ಸುತ್ತಿಕೊಂಡಿರುತ್ತಾನೆ, ಆಭರಣವಾಗಿಯೂ ಕೂಡ ಹಾಕಿಕೊಂಡಿರುತ್ತಾನೆ. ನಾಗದೇವತೆಗಳು ನಾವು ಪೂಜಿಸುವ ದೇವತೆಗಳು. ಹಾಗಾಗಿ ಹಾವು ಇದ್ದ ಸ್ಥಳ ಎಂದರೆ ಹಾವು ಹುತ್ತ ಕಟ್ಟಿರುವ ಸ್ಥಳವನ್ನು ನಾವು ಪವಿತ್ರ ನಾಗಸ್ಥಾನ ಅಂತ ಕರಿತೀವಿ. ಹಾವು ಹುತ್ತ ಕಟ್ಟಿರುವುದನ್ನು ನಾವು ಕೇವಲ ಅಪಾಯ ಅಥವಾ ತಪ್ಪು ಅಂತ ನೋಡಬಾರದು. ಅದು ಒಂದೇ ಲೆಕ್ಕದ ಸಂಗತಿ ಅಲ್ಲ, ಅದು ಒಂದು ಸೂಚನೆ, ಸ್ನೇಹಪೂರ್ವಕ ಎಚ್ಚರಿಕೆ ಅಥವಾ ಪವಿತ್ರತೆಯ ಸೂಚನೆಯಾಗಿ ಇರಬಹುದು. ನಮ್ಮ ಧರ್ಮದ ದೃಷ್ಟಿಯಿಂದ ಹಾವು ಎಂದರೆ ನಾಗದೇವತೆ, ದೇವತೆಗಳ ಪ್ರತಿನಿಧಿ. ಅವರು ನಮ್ಮ ಜಾಗದಲ್ಲಿ ಹುತ್ತ ಕಟ್ಟಿದರೆ ಈ ಸ್ಥಳ ಪವಿತ್ರವಾಗಿದೆ, ನನ್ನನ್ನು ಪೂಜೆ ಮಾಡಿ ಶುದ್ಧಗೊಳಿಸಿ ಅಂತ ಭಾವನಾತ್ಮಕ ಸಂದೇಶವಾಗಬಹುದು. ಈ ಭೂಮಿ ನಾಗಸ್ಥಾನವಾಗಿದೆ. ಮನೆಯ ಕಟ್ಟಕ್ಕೂ ಮೊದಲು ನಮ್ಮನ್ನು ನೆನೆಯಿರಿ ಅಂತ ಹಾವುಗಳು ಸೂಚನೆ ಮಾಡಿಸ ಸೂಚನೆ ಮಾಡುತ್ತಿದೆ.
ಈ ಸೂಚನೆಯನ್ನು ನಾವು ಗ್ರಹಿಸಿ ಸರಿಯಾದ ಕ್ರಮದಲ್ಲಿ ಶಾಸ್ತ್ರ ಪ್ರಕಾರ ಪೂಜೆ ಮಾಡಿ ಹಾವುಗಳನ್ನು ಶಾಂತಿಪಡಿಸೋದು ನಮ್ಮ ಜವಾಬ್ದಾರಿ. ಅದು ಮಾತ್ರ ಅಲ್ಲದೆ ಕೇವಲ ಗಾಬರಿಕೊಳ್ಳದೆ ಧರ್ಮಬದ್ಧವಾಗಿ ನಡೆದುಕೊಳ್ಳೋದು ನಮ್ಮ ಕರ್ತವ್ಯ. ನಾವು ದೇವಸ್ಥಾನ ಒಂದು ಧ್ವಂಸ ಮಾಡ್ತೀವಿ ಅಂದರೆ ಹೇಗೆ ತೋರುತ್ತೆ? ಹಾವು ಹುತ್ತ ಕಟ್ಟಿದ ಸ್ಥಳವು ಹಾಗೆ ಪವಿತ್ರ. ಮನೆಯ ಕಟ್ಟುವ ಮುಂಚೆ ದೇವರ ಅನುಗ್ರಹ ಪಡೆಯಬೇಕು. ಒಂದು ನಿಜವಾದ ಘಟನೆಯನ್ನು ಹೇಳ್ತೀನಿ. ನಮ್ಮ ಊರಲ್ಲಿ ಒಬ್ಬರು ಇದೇ ರೀತಿ ಮನೆ ಕಟ್ಟಿದರು. ನಂತರ ಶಾಸ್ತ್ರದ ಪ್ರಕಾರ ಶಾಂತಿ ಮಾಡಿಸಿದ್ರು. ನಂತರ ಎಲ್ಲವೂ ಚೆನ್ನಾಗಿ ಆಯಿತು. ಅದರಿಂದ ಹಾವು ಹುತ್ತ ಕಟ್ಟಿದ್ದು ತಪ್ಪಲ್ಲ, ಅದು ದೇವರ ಸೂಚನೆ ಕೊಡುತ್ತಿರುವ ಒಂದು ಮಾಯೆ. ನಾವು ಅದನ್ನು ಸರಿಯಾಗಿ ಗಮನಿಸಿ ಏನು ಮಾಡಬೇಕೋ ಶಾಂತಿಯನ್ನು ನಾವು ಮಾಡೋದು ನಮ್ಮ ಜವಾಬ್ದಾರಿ. ಶಾಸ್ತ್ರಗಳಲ್ಲಿ ಸ್ಪಷ್ಟವಾಗಿ ಹೇಳಿರೋದು ಏನಂದರೆ, ಸರ್ಪಸ್ಥಳವನ್ನು ಬದಲಾಯಿಸಬೇಕು ಅಂದರೆ ಅಥವಾ ನಿರ್ಮಾಣ ಕಾರ್ಯ ಮಾಡಬೇಕು ಅಂದರೆ ಮೊದಲಿಗೆ ಸರ್ಪಶಾಂತಿ, ನಾಗಬಲಿ, ಆಶ್ಲೇಷ ಬಲಿ ಎಂಬ ಶಾಂತಿ ಕ್ರಿಯೆಗಳನ್ನು ಮಾಡಬೇಕು. ಇದರಿಂದ ಆ ಸ್ಥಳದ ಪವಿತ್ರತೆ ಮತ್ತು ಸರ್ಪ ದೇವತೆಗಳ ಶಾಂತಿ ಕೆಡದೆ ದೇವತೆಗಳ ಅನುಗ್ರಹವೂ ಸಿಗುತ್ತದೆ. ಅದೇನಾದರೂ ನಾವು ಬದಲಾಗದೆ ತಕ್ಷಣವೇ ಕಟ್ಟಡ ಕಟ್ಟಲಕ್ಕೆ ನಿರ್ಮಾಣ ಶುರು ಮಾಡಿದರೆ ಶಾಸ್ತ್ರದ ಪ್ರಕಾರ ಕೆಲವೊಂದು ಪಾಪಗಳು ಉಂಟಾಗಬಹುದು. ಅಂದರೆ ಮಕ್ಕಳು, ನಮ್ಮ ಪರಂಪರೆಯಲ್ಲಿ ಮಕ್ಕಳು ಸಮಸ್ಯೆ, ಮನಃಶಾಂತಿಯ ಕೊರತೆ, ವಾದ ವಿವಾದಗಳು ಇವುಗಳನ್ನು ಕೆಲವು ಶಾಸ್ತ್ರಗಳು ಸರ್ಪದೋಷದ ಫಲಗಳು ಅಂತ ವಿವರಿಸುತ್ತವೆ. ಆ ದೋಷಕ್ಕೆ ನಾವು ಗುರಿಯಾಗಬಾರದು. ಇದನ್ನು ತಪ್ಪಿಸೋಕೆ ಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಹಾವು ಹುತ್ತ ಕಂಡ ಸ್ಥಳದ ಭೂಭಾಗದಲ್ಲಿ ಮನೆ ಕಟ್ಟುವ ಮೊದಲು ಒಂದು ದಿನ ಪವಿತ್ರ ದಿನವನ್ನು ನೋಡಿ ಸರ್ಪಶಾಂತಿ, ನಾಗಬಲಿ ಅಥವಾ ಆಶ್ಲೇಷ ಬಲಿ ಮಾಡಿಸಬೇಕು. ಶುದ್ಧಿ ಪೂಜೆ, ಜಪ, ಹವನ ಇವುಗಳನ್ನು ಸರಿಯಾಗಿ ಶಾಸ್ತ್ರೋಕ್ತವಾಗಿ ಮಾಡಿಸಿದ ಮೇಲೆ ನಾವು ಕಟ್ಟಡ ನಿರ್ಮಾಣವನ್ನು ಆರಂಭ ಮಾಡಬೇಕು. ಇದು ನಮ್ಮ ಮನೆಗೆ ಶಾಂತಿ ಸಮೃದ್ಧಿ ತರಲು ಸಹಾಯವಾಗುತ್ತದೆ. ನಮ್ಮ ಹಿರಿಯರು ಹೇಳೋದು, ನಾಗಸ್ಥಾನ ಅಂದರೆ ದೇವಸ್ಥಾನದಂತೆ. ಅಲ್ಲಿ ನಿರ್ಮಾಣ ಮಾಡುವ ಮೊದಲು ದೇವರ ಅನುಮತಿ ಪಡೆಯಬೇಕು. ಆ ಅನುಮತಿ ನಮ್ಮಲ್ಲಿ ಹೇಗೆ ಪಡೆಯೋದು ಅಂದರೆ, ನಾವು ಮಾಡುವ ಪೂಜೆ, ಶಾಂತಿ, ಬಲಿ ರೂಪದಲ್ಲಿ ಮಾಡಲಾಗುತ್ತದೆ. ಹಾಗಾದರೆ ನೀವು ಪಡೆದ ಪ್ಲಾಟ್ನಲ್ಲಿ ಹಾವು ಹುತ್ತ ಕಟ್ಟಿದರೆ ಏನು ಮಾಡಬೇಕು ಅಂದರೆ, ತಕ್ಷಣ ನಿರ್ಮಾಣ ಆರಂಭ ಮಾಡಬೇಡಿ. ಪಂಡಿತರಿಂದ ತುಲ್ಯ ಶುದ್ಧ ದಿನನ ನೋಡಿ ಸರ್ಪಶಾಂತಿ, ನಾಗಬಲಿ, ಆಶ್ಲೇಷ ಬಲಿ ಮೊದಲು ಮಾಡಿಸಿಕೊಳ್ಳಿ. ಶಾಸ್ತ್ರೋಕ್ತ ಪದ್ಧತಿಯಂತೆ ಹೋಮ ಹವನ ಮಾಡಿಕೊಂಡು ದೇವರ ಅನುಗ್ರಹ ಪಡೆದು ನಂತರ ಮನೆ ಕಟ್ಟುವ ಕಾರ್ಯವನ್ನು ಶುರು ಮಾಡಿ. ಖಂಡಿತವಾಗಿ ನಿಮಗೆ ಒಳ್ಳೆಯದೇ ಆಗುತ್ತೆ, ಏನು ಚಿಂತೆ ಮಾಡಬೇಡಿ. ಇದು ನೀವು ನೀವು ಅಂತೂ ಪುಣ್ಯವಂತರು. ನಿಮ್ಮ ಸ್ಥಳದಲ್ಲಿ ಹಾವು ಹುತ್ತ ಕಟ್ಟಿದೆ, ಏನೋ ಒಂದು ಸೂಚನೆ ನಾಗದೇವತೆಗಳು ನಿಮಗೆ ಕೊಡುತ್ತದೆ. ನಿಮ್ಮ ಸಂತತಿಯು ಒಳ್ಳೆಯದಾಗಿ ಇರಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನಿಮಗೆ ಎಲ್ಲವೂ ಒಳ್ಳೆಯದೇ ಆಗತ್ತೆ. ದೇವರ ಮೇಲೆ ನಂಬಿಕೆ ಇಟ್ಟು ಕೆಲಸವನ್ನು ಮುಂದುವರೆಸಿ. ಹರೇ ಶ್ರೀನಿವಾಸ, ಶ್ರೀಕೃಷ್ಣಾರ್ಪಣಮಸ್ತು. ನಿಮ್ಮ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ, ಈ ಥರ ಧಾರ್ಮಿಕ ಪ್ರಶ್ನೆಗಳು ಸಂದೇಹಗಳು ಏನಾದರೂ ನಿಮಗೂ ಇದ್ದರೆ ಕಮೆಂಟ್ ಮಾಡಿ. ನನ್ನಿಂದ ಆದಷ್ಟು ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹರೇ ಶ್ರೀನಿವಾಸ.